ಹಾಯ್ ಗಾಯ್ಸ್, ಇದು ಯುಗಾದಿ ಹಬ್ಬದ ದಿನದ ವಿಡಿಯೋ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಹಾಗೆಯೇ ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಸೂರ್ಯ ದೇವರು ಅಂತ ಹೇಳಿಬಿಟ್ಟು. ನಾವು ಐದು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂದೇ ಸಲ ಡೋರ್ ಓಪನ್ ಮಾಡಿದ ತಕ್ಷಣ ಈ ಥರ ಕಾಣಿಸ್ತು. ಮೇ ಬಿ ಡೈಲಿ ಈ ಥರನೇ ಇರುತ್ತೆ, ಬಟ್ ನಾವು ನಿದ್ದೆ ಮಾಡೋದು ಲೇಟ್ ಆಗಿರೋದ್ರಿಂದ ಇವತ್ತು ಮಾತ್ರ ಬೇಗ ಎದ್ದಿದ್ದೀವಿ. ಅದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡ್ ತೋರಣ ಕಟ್ತಾ ಇದ್ದಾರೆ ಮನೆಗೂ ಹಾಗೆ ಅಂಗಡಿಗೂ ಕೂಡ. ಸೊ ಇವತ್ತಿನ ದಿನ ನಾವು ಹೇಗೆಲ್ಲ ಹಬ್ಬನ ಆಚರಣೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ನಾನು ನನ್ನ ಹಸ್ಬೆಂಡು ಯಾವ ಮದುವೆ ಆದಾಗಿಂದ ಮದುವೆ ದಿನ ಪೂಜಾರಿ ಹೇಗೆಲ್ಲ ಪೂಜೆ ಮಾಡಿಸ್ತಾರೆ ಅದೇ ಥರ ನಾವು ಆವತ್ತಿಂದ ಇವತ್ತಿನವರೆಗೂ ಎಲ್ಲ ಹಬ್ಬನೂ ಜೊತೆಯಲ್ಲೇ ಮಾಡ್ತೀವಿ. ಬಿಫೋರ್ ಕೂಡ ಅಷ್ಟೇ, ಇವಾಗ ಬಿಸ್ನೆಸ್ ಹಾಗೆ ಬಿಸ್ನೆಸ್ಸಲ್ಲಿರೋದ್ರಿಂದ ಸ್ವಲ್ಪ ಈಸಿ ಆಗ್ಬೋದು. ಬಟ್ ಬಿಫೋರ್ ನಾವು ವರ್ಕ್ ಮಾಡುವಾಗ ಕೂಡ ಒಂದೇ ಫೀಲ್ಡಲ್ಲಿದ್ವಿ. ಸೊ ಆವಾಗ ಕೂಡ ಇಬ್ಬರು ಒಂದೇ ದಿನ ರಜೆ ತಗೊಂಡು ಎಲ್ಲ ಹಬ್ಬನ ಆಚರಿಸ್ತಾ ಇದ್ವಿ. ಸೊ ತುಂಬಾ ಖುಷಿಯಾಗುತ್ತೆ ನಮಗೆ, ಎಲ್ಲ ಹಬ್ಬನೂ ತುಂಬ ಇಷ್ಟ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ ತೋರಣ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಹಾಗೆಯೇ ಹೂಗಳನ್ನ ಹೋಗಿ ತಗೊಂಡು ಬರೋ ಅಷ್ಟಕ್ಕೆ ಲೇಟಾಗೋಗಿತ್ತು. ಸೊ ಅಂಗಡಿಗೆ ತರೋದು ಮರ್ತೋಗ್ಬಿಟ್ಟಿದ್ವಿ, ಅದರಿಂದ ಆನ್ಲೈನಲ್ಲಿ ತರಿಸ್ಬಿಟ್ರು ತೋರಣಕ್ಕೆ ಅಂತ ಹೇಳಿಬಿಟ್ಟು. ಸೊ ಅದ್ರ ಜೊತೆಗೆ ಐಸ್ ಕ್ರೀಮ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಅವರು ತೋರಣನ ಒಂದು ಕಡೆ ತೋರಣ ಪ್ರಿಪೇರ್ ಮಾಡ್ತಾಯಿದ್ರು, ನಾನು ಈ ಕಡೆ ನನ್ನ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ರಂಗೋಲಿ ಹಾಕೋದು ಎಲ್ಲ. ಹಿಂದಿನ ದಿನ ನೈಟೇ ನಾವು ವರಂಡ ಮತ್ತು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ವಿ. ಸೊ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸ್ಬಿಟ್ಟು ಈ ಥರ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ಮೂರು ಸಂಕೇತ ಎಲ್ಲರಿಗೂ ಗೊತ್ತೇ ಇರುತ್ತೆ, ಓಂ, ತ್ರಿಶೂಲ ಮತ್ತು ಸ್ವಸ್ತಿಕ್. ಸೊ ನಾನೇನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆಯೇ ಇಲ್ಲಿ ಪುಟಾಣಿ ತುಳಸಿ ಗಿಡನ ಇಟ್ಟಿದ್ದೀನಿ. ಸೊ ತುಳಸಿ ಮಾತೆಗೂ ಕೂಡ ಪೂಜೆ ಮಾಡಬೇಕಲ್ವ, ಅದಕ್ಕೆ ಎಲ್ಲ ರಂಗೋಲಿ ಹಾಕ್ತಾ ಇದ್ದೀನಿ. ಹಾಗೆಯೇ ನಾನು ನೈಟೇ ಎಲ್ಲ ಬಾಗಿಲು ಕ್ಲೀನ್ ಮಾಡಿರ್ತೀವಲ್ವ, ಆವಾಗ ಏನು ನಾನು ಇದು ಮಾಡೋದಿಲ್ಲ. ಸೊ ಬೆಳಗ್ಗೆ ಎದ್ದು ಪೂಜೆ ಮಾಡೋ ಟೈಮಲ್ಲಿ ಈ ಥರ ಕುಂಕುಮ ಅರ್ಶಿನ ಅರ್ಶಿನ ಕುಂಕುಮನ ಹಚ್ತೀನಿ.
ಸೊ ನೀವೆಲ್ಲ ಹಬ್ಬನ ಹೇಗೆ ಆಚರಿಸಿದ್ರಿ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡ್ಬೋದು. ಸೊ ಒಬ್ಬರೇ ಇದ್ದರೂ ಪರವಾಗಿಲ್ಲ, ಇಬ್ಬರಿದ್ದರೂ ಪರವಾಗಿಲ್ಲ. ಸೊ ಇಬ್ಬರೂ ಸೇರಿ ನೀವು ಪೂಜೆ ಮಾಡ್ಕೋಬೋದು, ಹಾಗೆಯೇ ಹಬ್ಬನ ಆಚರಿಸ್ಕೋಬೋದು. ಸೊ ನಾವು ಯಾವಾಗಲೂ ಇದೇ ಥರನೇ ಆಚರಿಸ್ತೀವಿ. ಸೊ ನಮಗಂತೂ ತುಂಬಾ ಇಷ್ಟ ಫೆಸ್ಟಿವಲ್ಸ್ ಅಂದರೆ. ಸೊ ಇಬ್ಬರು ಜೊತೆಯಲ್ಲೇ ಎಲ್ಲ ಕೆಲಸಗಳು ಮಾಡಿಕೊಂಡು ಒಂದೇ ಸಲ ಪೂಜೆ ಮಾಡಿಕೊಂಡು ಎಲ್ಲ ಹಬ್ಬದ ಊಟನ ತುಂಬ ಚೆನ್ನಾಗಿ ಮಾಡಿಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಳ್ತೀವಿ. ಸೊ ಇಲ್ಲಿ ಒಂದು ಕಡೆ ನನ್ನ ಹಸ್ಬೆಂಡು ತೋರಣ ಎಲ್ಲ ಕಟ್ಟಿದ್ದಾದಮೇಲೆ ಅವರು ರೆಡಿ ಆಗಿಬಿಟ್ರು. ಈಗ ರೆಡಿ ಆಗಿಬಿಟ್ಟು ಒಂದೇ ಸಲ ಪ್ರಸಾದಗಳನ್ನ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಔಟ್ಸೈಡ್ ರಂಗೋಲಿ ಎಲ್ಲ ಹಾಕಿ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡ್ ಕಾಲೇಜ್ ಟೈಮಲ್ಲೇ ಕುಕ್ಕಿಂಗ್ ಎಲ್ಲ ಕಲ್ತಿದ್ರು. ಸೊ ಅದರಿಂದ ಇವಾಗ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಬರೀ ನನಗೆ ನನ್ನ ಅಡುಗೆಗೆ ಕಾಯ್ಕೊಳ್ದೆ ಅವರು ಕೂಡ ಈ ಥರ ಹೆಲ್ಪ್ ಹೆಲ್ಪ್ ಮಾಡ್ತಿರ್ತಾರೆ ಎಲ್ಲದಕ್ಕೂ. ಸೊ ನಮ್ಮ ಪಾರ್ಟ್ನರ್ ಒಳ್ಳೆಯವರಾದರೆ, ಎಲ್ಲದರಲ್ಲೂ ಸಪೋರ್ಟ್ ಮಾಡಿದ್ರೆ ನಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಕಷ್ಟ ಅಂತ ಅನಿಸೋದೇ ಇಲ್ಲ. ಸೊ ಅದೇ ನನ್ನ ಲೈಫಲ್ಲಿ ಕೂಡ ಆಗಿರೋದು. ಎಷ್ಟು ವರ್ಕ್ ಬೇಕಾದರೂ ಮಾಡ್ತೀನಿ ನಾನು, ಬಟ್ ನೋಡೋರ್ಗೆ ಕಾಣಿಸೋದೇ ಇಲ್ಲ ನಾನು ಏನು ಮಾಡಲ್ಲ ಅಂತ ಅಂದ್ಕೊಂಡಿರ್ತಾರೆ. ಸೊ ಇಲ್ಲ, ನಾನು ಮಾಡೋ ಕೆಲಸ ನೀವು ಒಂದಿನ ಕೂಡ ಮಾಡೋಕ್ಕಾಗೋದಿಲ್ಲ. ಸೊ ಜಸ್ಟ್ ಏನು ಅಂತ ಅಂದ್ಕೋಬೋದು, ಬರೀ ಮನೇಲಿ ಮಾಡ್ಕೊಂಡು ನೈನ್ ಅವರ್ಸ್ ಕೆಲಸ ಇಲ್ಲ ಕೆಲ್ಸಕ್ಕೆ ಹೋಗಿ ಬಂದುಬಿಡೋದು ಇದಲ್ಲ. ಸೊ ನಮ್ಮ ಲೈಫೇ ತುಂಬ ಹಾರ್ಡ್ ವರ್ಕ್ ನಾವು ಮಾಡೋದು. ನಮಗೆ ಬರೀ ನೈಟ್ ಮಾತ್ರನೇ ನಮಗೆ ಟೈಮ್ ಸಿಗೋದು ವೀಡಿಯೋಸ್ಗಾಗಲಿ, ಇಲ್ಲ ಅಂದರೆ ಊಟ ಮಾಡೋದಾಗಲಿ ಜೊತೇಲಿ ಕುತ್ಕೊಂಡು. ಸೊ ಬರೀ ನೈಟ್ ಮಾತ್ರನೇ ನಮಗೆ ಟೈಮ್. ಸೊ ಅದರಲ್ಲಿ ನಾವು ಟೈಮ್ ಕೊಟ್ಕೊಂಡು ಈ ಥರ ಎಲ್ಲ ಕೆಲಸಗಳು, ಅಡುಗೆಗಳು, ವೀಡಿಯೋಗಳು ಈ ಥರ ಮಾಡ್ಕೊಳ್ತಾ ಇರ್ತೀವಿ ನಮ್ಮ ಖುಷಿಗೋಸ್ಕರ ಅಷ್ಟೇ. ಸೊ ಹಾಗೆಯೇ ಯುಗಾದಿ ಹಬ್ಬ ಅಂತ ಅಂದರೆ ಎಲ್ಲ ಗಂಡು ಮಕ್ಕಳಿಗೆ ಈ ಥರ ಹರಳೆಣ್ಣೆಯಲ್ಲಿ ಮಸಾಜ್ ಮಾಡಬೇಕಲ್ವ. ಸೊ ಪ್ರತಿ ವರ್ಷ ನಾನು ಹೀಗೆ ಮಾಡ್ತೀನಿ, ಬಟ್ ಈ ವರ್ಷ ವೀಡಿಯೋ ಯೂಟ್ಯೂಬಲ್ಲಿ ಇರೋದ್ರಿಂದ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾವು ಪ್ರತಿ ವರ್ಷ ನಾನು ಹೀಗೆ ಮಾಡ್ತೀನಿ ನನಗೆ ಯೂಟ್ಯೂಬ್ ಹಬ್ಬಗೆ. ಹಾಗೆ ಇಲ್ಲೇನೋ ಕಾಮಿಡಿ ಮಾಡ್ತಾಯಿದ್ರು. ಆಯಿಲ್ ಮಸಾಜ್ ಮಾಡಿದ್ದಾದಮೇಲೆ ಅವರು ಸ್ವಲ್ಪ ಹೊತ್ತು ಬಿಸಿಲಿಗೆ ಕುತ್ಕೊಂಡಿದ್ದರು. ಸೊ ಇಲ್ಲಿ ನಾನು ಪ್ರಸಾದಗಳನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನೈಟೇ ನೆನೆ ಹಾಕಿದ್ದೆ ಕಾಳುಗಳು. ಸೊ ಇಲ್ಲಿ ನಾನು ಕಾಬೂಲ್ ಕಡಲೆ ಪಲ್ಯ ಮಾಡ್ತಾ ಇದ್ದೀನಿ. ಇಲ್ಲಿ ಏನೇನು ತಗೊಂಡಿದ್ದೀನಿ ನೋಡ್ತಾ ಇರ್ಬೋದು ಒಗ್ಗರಣೆಗೆ. ಹಾಗೆ ಇಲ್ಲಿ ನಾನು ಟೂ ವಿಷಲ್ಸ್ನ ಕೂಗಿಸ್ಕೊಂಡಿದ್ದೀನಿ, ಅದನ್ನು ಸ್ಟ್ರೈನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಟೂ ವಿಷಲ್ಸ್ ಆದರೆ ಸಾಕು, ಚೆನ್ನಾಗಿ ಬರುತ್ತೆ. ಕಾಬೂಲ್ ಕಡಲೆ ಪಲ್ಯನ ಈ ಥರ ಒಂದು ಸಲ ಮಾಡಿ ನೀವು ಯಾವಾಗಲೂ ಇದೇ ಥರ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಶುಂಠಿ, ಮೆಣಸಿನ್ಕಾಯಿ, ಕೊಬ್ಬರಿ, ಸ್ವಲ್ಪ ಕಾಬೂಲ್ ಕಡಲೆ ಒಂದು ನಾಲ್ಕು ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ರುಬ್ಬಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದನ್ನು ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಬಿಟ್ರೆ ಮುಗೀತು, ಸಾಲ್ಟ್ ಆ್ಯಡ್ ಮಾಡಿಕೊಂಡು. ಸೊ ಆ ಪಲ್ಯ ರೆಡಿ ಆದಮೇಲೆ ನೆಕ್ಸ್ಟ್ ಇಲ್ಲಿ ಗ್ರೀನ್ ಒಂದಿರಬೇಕಲ್ವ, ಗ್ರೀನರಿ ಪಲ್ಯ ಕೂಡ ಒಂದು. ಇಲ್ಲಿ ನಾನು ಬಾ ಬಾಳೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಒಂದು ಬೌಲಲ್ಲಿ ಸಾಲ್ಟು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ಪೊಟ್ಯಾಟೊ ಫ್ರೈ ಮಾಡ್ತೀವಲ್ವ, ಅದೇ ಥರ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಈ ಬಾಳೆಕಾಯಿ ಪಲ್ಯ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಸೊ ಇದನ್ನೆಲ್ಲ ಆ ಸಾಲ್ಟೆಡ್ ವಾಟರಲ್ಲಿ ಆ್ಯಡ್ ಮಾಡಿಬಿಟ್ಟು ಒಗ್ಗರಣೆಗೆ ಏನೇನು ಬೇಕು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ಥರ ಕುದಿ ಕುದೀತಾ ಇರಬೇಕು. ಸೊ ಈ ಥರ ಕುದಿದೆ ಕುದೀತಾ ಇರಬೇಕಾದ್ರೆ ಇದನ್ನು ಇದು ಆಲ್ಮೋಸ್ಟ್ ಸಾಫ್ಟ್ ಆಗಿದೆ ಅಂತ ಅರ್ಥ. ಸೊ ಇದನ್ನು ಕೂಡ ಸ್ಟ್ರೈನ್ ಮಾಡಿಕೊಂಡು ನೀಟಾಗಿ ಇದನ್ನು ಕೂಡ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಬ್ಬದ ದಿನ ಎಷ್ಟೇ ಬೇಗ ಇದ್ದರೂ ಕೂಡ ಲೇಟ್ ಆಗೇ ಆಗುತ್ತೆ. ಆಲ್ಮೋಸ್ಟ್ ನಾವು ಊಟ ಮಾಡಿದ್ದೆ ಒಂದು ಗಂಟೆ ಆಗೋಯಿತು. ಇಬ್ಬರೂ ಸೇರಿ ಕೆಲಸ ಮಾಡಿದ್ರು ಕೂಡ ಒಂದು ಗಂಟೆ ಆಗೋಯಿತು. ಸೊ ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ, ಆದರೂ ಬೇಗ ಬೇಗ ಮಾಡ್ತಾಯಿದ್ದೀವಿ. ಬಟ್ ಆದರೂ ಎಷ್ಟೇ ಬೇಗ ಮಾಡಿದ್ರೂ ಕೂಡ ಲೇಟ್ ಆಗೇ ಆಗೋಯಿತು. ಸೊ ನಮ್ಮ ಟಾರ್ಗೆಟ್ ಇದ್ದಿದ್ದು ಹತ್ತು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತ, ಬಟ್ ಆಗಲೇ ಇಲ್ಲ, ಒಂದು ಗಂಟೆ ಆಗೋಯಿತು. ಸೊ ಇಲ್ಲಿ ಒಂದು ಕಡಾಯಿ ಇಟ್ಟು ಆಯಿಲ್ ಹಾಕಿ ಸಾಸಿವೆ, ಕರಿಬೇವು, ಕಟ್ ಮಾಡಿರುವಂತಹ ವೆಜಿಟೇಬಲ್ಸು, ಬಾಯ್ಲ್ ಮಾಡಿರುವ ಬನಾನಾ ಎಲ್ಲ ಹಾಕಿ ಫ್ರೈ ಮಾಡಿ ಸ್ವಲ್ಪ ಜೀರಿಗೆ ಪೌಡ್ರು, ಸ್ವಲ್ಪ ಚಿಲ್ಲಿ ಪೌಡರ್, ಸಾಲ್ಟ್ ಆ್ಯಡ್ ಮಾಡಿದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ಮಾಡಿದ ಪಲ್ಯಗಳೆಲ್ಲ ನೀಟಾಗಿ ಒಂದು ಬೌಲ್ಗೆ ಸಪ್ರೇಟ್ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ, ಸಪ್ರೇಟಾಗಿ ಹಾಕಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ.
ಸೊ ಊಟಕ್ಕೆ ಕೂತ್ಕೊಂಡಾಗ ನೀಟಾಗಿ ಬಡಿಸ್ಕೋಬೋದು ಅಂತ ಹೇಳಿಬಿಟ್ಟು ಒಂದೇ ಸಲ ಈ ಥರ ಮಾಡ್ತಾಯಿದ್ದೀನಿ. ಸೊ ಹಾಗೆ ಇಲ್ಲಿ ನಾನು ಮಸಾಲೆ ವಡೆನ ಮಾಡಬೇಕು, ನನ್ನ ಹಸ್ಬೆಂಡ್ಗೆ ಅದು ಫೇವ್ರೇಟು, ಅದಕ್ಕೆ ಅದನ್ನು ಕೂಡ ನೆನೆ ಹಾಕಿದ್ದೆ. ಸೊ ಅದನ್ನು ಈಗ ರುಬ್ಬಿ ರುಬ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಪ್ರೇಟಾಗಿ ಇಟ್ಟಿದ್ದೀನಿ. ಸೊ ಇದೆಲ್ಲ ನುಣ್ಣಗಾದ್ಮೇಲೆ ಅದು ಸ್ವಲ್ಪ ಅಲ್ಲಲ್ಲಿ ಹಾಗೇ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗೆಯೇ ನಾನು ರುಬ್ಬಿದ್ದಾದಮೇಲೆ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ, ಹಾಗೆ ಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕಿ ನುಣ್ಣಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟಿದ್ದೀನಿ. ಸಾಲ್ಟ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೋಡಾ ಏನೂ ಹಾಕಿಲ್ಲ ಇದಕ್ಕೆ, ಆದರೂ ತುಂಬಾ ಚೆನ್ನಾಗಿ ಬರುತ್ತೆ. ಹೆಲ್ದಿ ವರ್ಷನ್ ಅಂತಲೇ ಹೇಳ್ಬೋದು. ಮಸಾಲೆ ವಡೆ ಸೂಪರಾಗಿ ಬಂದಿತ್ತು. ಸೊ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದೇ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮದುವೆ ಆದಮೇಲೆ ಎಲ್ಲ ರೂಢಿ ಆಗೋಗುತ್ತೆ. ಚಿಕ್ಕವಾಗಿಂದ ಏನೂ ಮಾಡಿಲ್ಲ ಅಂತ ಅಂದರೂ ಕೂಡ, ಎಷ್ಟೇ ಚೆನ್ನಾಗಿದ್ದರೂ ಕೂಡ ಮದುವೆ ಆದಮೇಲೆ ಎಲ್ಲ ಮಾಡಲೇಬೇಕು. ನಮಗೋಸ್ಕರ ಆದರೂ ನಾವೆಲ್ಲ ಮಾಡಲೇಬೇಕು. ಸೊ ಯಾವಾಗಲೂ ದೊಡ್ಡವರೇ ನಮ್ಮ ಜೊತೆ ಇರಲ್ಲ ಅಲ್ವಾ? ಸೊ ಅದೇ ಥರ ಎಲ್ಲ ಕಲ್ತ್ಕೊಳ್ತಾ ಇರಬೇಕು ಸ್ಟೆಪ್ ಬೈ ಸ್ಟೆಪ್ಪು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ವಡ ಅಂತ ಹೇಳಿಬಿಟ್ಟು, ಮಸಾಲೆ ವಡ. ಸೊ ಇಷ್ಟನ್ನು ನಾನು ಫ್ರೈ ಮಾಡಿಕೊಂಡು ಎಲ್ಲ ಅಡುಗೆ ಮಾಡ್ತಾ ಇರಬೇಕಾದ್ರೆ ನನ್ನ ಹಸ್ಬೆಂಡ್ ರೆಡಿ ಆಗ್ತಾಯಿದ್ರು, ಅವರು ಸ್ನಾನ ಮಾಡ್ತಾಯಿದ್ರು. ಸೊ ಇಲ್ಲಿ ನಾನು ಮಸಾಲೆ ವಡನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾಯಿತು. ಸೊ ರೈಸ್ಗೂ ರೈಸ್ ಕೂಡ ಆಯಿತು. ಹಾಗೆಯೇ ಈಗ ಒಬ್ಬಟ್ಟು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕಪ್ ತೊಗರಿಬೇಳೆ ತೊಗೊಂಡಿದ್ದೀನಿ, ಹಾಗೆ ಹಸಿಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಬೇಳೆ ಎಷ್ಟು ತೊಗೊಂಡಿದ್ದೀನಿ ಅದರಲ್ಲಿ ಸ್ವಲ್ಪ ಕಡಿಮೆ, ಮುಕ್ಕಾಲು ಭಾಗ ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂತಂದರೆ ಏಲಕ್ಕಿನ ಆ್ಯಡ್ ಮಾಡ್ಕೋಬೋದು. ಎಲ್ಲರಿಗೂ ಗೊತ್ತಿರುತ್ತೆ ಒಬ್ಬಟ್ಟು ಮಾಡೋದು, ಬಟ್ ನಂತರ ಯಾರೆಲ್ಲ ನೀವು ಲರ್ನಿಂಗ್ಸ್ ಇರ್ತಾರಲ್ವ ಅವ್ರಿಗೆಲ್ಲ ಹೇಳ್ತಾಯಿದ್ದೀನಿ. ಒಬ್ಬಟ್ಟು ಮಾಡೋದು ತುಂಬಾ ಸುಲಭ. ಸೊ ಇಲ್ಲೆಲ್ಲ ಬೇಳೆ ನೋಡ್ತಾ ಇರ್ಬೋದು ಯಾವ ಥರ ಬೆಂದಿದೆ ಅಂತ ಹೇಳಿಬಿಟ್ಟು. ಸೊ ಕುಕ್ಕರಲ್ಲಿ ಹಾಕ್ಬಿಟ್ರೆ ತುಂಬ ಸ್ಮ್ಯಾಶ್ ಆದಂಗೆ ಆಗುತ್ತೆ, ಆವಾಗ ಹೂರಣ ಪುಡಿ ನುಣ್ಣಗೆ ಬಂದುಬಿಡುತ್ತೆ, ಆವಾಗ ಚೆನ್ನಾಗಿರೋದಿಲ್ಲ. ಸೊ ಇಲ್ಲಿ ನೀರನ್ನ ಸಪ್ರೇಟ್ ಮಾಡಿಕೊಂಡು ಆಮೇಲೆ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬೆಲ್ಲ ಕೂಡ ಕರಗಿದ್ದಾದಮೇಲೆ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡಾದಮೇಲೆ ಕಾಯಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲೇ ನನ್ನ ಹಸ್ಬೆಂಡ್ ಬಂದರು.
ಸೊ ನನ್ನ ಹಸ್ಬೆಂಡು ಒಬ್ಬಟ್ಟು ಮಾಡೋ ಟೈಮಲ್ಲಿ ನಾನು ಹೋಗಿ ರೆಡಿಯಾಗಿ ಬಂದುಬಿಟ್ಟೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅವ್ರು ತೋರಿಸ್ತಾ ಇದ್ದಾರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಹೂರಣ ಮಾಡ್ಕೊಳ್ಳೋದು ನೋಡೋದ್ರಲ್ವ, ಈಗ ಒಬ್ಬಟ್ಟು ಹಿಟ್ಟನ್ನ ಕಲಸೋದು ನೋಡಿ. ಮೈದಾಗೆ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇರಬೇಕು. ಸೊ ಈ ಹಿಟ್ಟು ಮೇಯ್ನು, ಈ ಹಿಟ್ಟನ್ನ ಎಷ್ಟು ಚೆನ್ನಾಗಿ ಕಲಿಸ್ತೀವಿ ನೋಡಿ, ಆವಾಗ ಒಬ್ಬಟ್ಟು ಅಷ್ಟು ಚೆನ್ನಾಗಿ ತಟ್ಬೋದು. ಒಬ್ಬಟ್ಟೊಂದು ನನ್ನ ಹಸ್ಬೆಂಡ್ಗೆ ಕೊಟ್ಬಿಟ್ಟೆ, ಇದನ್ನು ನೀವೇ ರೆಡಿ ಮಾಡಿಬಿಡಿ ಅಂತ ಹೇಳಿಬಿಟ್ಟು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಾದಮೇಲೆ ಲಾಸ್ಟಿಗೆ ಆಯಿಲ್ ಆ್ಯಡ್ ಮಾಡ್ಕೊಳ್ತಾ ಸ್ವಲ್ಪ ಸ್ವಲ್ಪ ನೀಟಾಗಿ ಈ ಥರ ಕಲಿಸ್ತಾ ಬರಬೇಕು. ಸೊ ಆವಾಗ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡಬೇಕು ಒಂದು ಫೈವ್ ಮಿನಿಟ್ಸು. ಅದಾದಮೇಲೆ ಇಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಫಸ್ಟ್ ಟೈಮ್ ಬಟರ್ ಪೇಪರಲ್ಲಿ ಮಾಡಿದ್ದು, ಚೆನ್ನಾಗಿ ಬಂತು. ಒಬ್ಬಟ್ಟಂತೂ ತುಂಬ ಸ್ವೀಟಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಪೇಪರ್ಗೆ ಅಂಟ್ಕೊಳ್ಳೋದು ಆ ಥರ ಏನೂ ಇಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇದೇ ಥರ ಎಲ್ಲ ಒಬ್ಬಟ್ಟನ್ನು ಮಾಡ್ಕೊಳ್ತಾ ಇದ್ದರು. ಸೊ ನಾನಿಲ್ಲಿ ಟ್ರೈಪಾಡ್ಗೆ ಹಾಕಿ ಬಿಟ್ಬಿಟ್ಟಿದ್ದೆ ಮೊಬೈಲ್ನ. ಸೊ ಅದ್ರ ಪಾಡ್ಗೆ ಅದು ರೆಕಾರ್ಡ್ ಆಗ್ತಾಯಿತ್ತು. ಸೊ ಅಷ್ಟರಲ್ಲಿ ನಾನು ಹೋಗಿ ರೆಡಿಯಾಗಿ ಬರ್ತಾ ಬರೋಣ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡು ನೀಟಾಗಿ ಪಂಚೆ ಎಲ್ಲ ಹಾಕ್ಕೊಂಡಿದ್ದಾರೆ. ಹಬ್ಬದ ದಿನ ನಾನೇ ಸಜೆಸ್ಟ್ ಮಾಡ್ತೀನಿ ಪಂಚೆ ಹಾಕ್ಕೋಬೇಕು ಅಂತ ಹೇಳಿಬಿಟ್ಟು. ಫೈನಲಿ ಇದು ಲಾಸ್ಟ್ ಒಬ್ಬಟ್ಟು. ಸೊ ಇದಾದಮೇಲೆ ನಾನು ಸ್ಯಾರಿ ಹಾಕ್ಕೊಂಡು ಬಂದುಬಿಟ್ವಿ. ಚಿಕ್ಕವಾಗ ಹಬ್ಬ ಅಂತ ಅಂದ್ರೇ ಹೊಸ ಬಟ್ಟೆ, ಬೇವು ಬೆಲ್ಲ, ಒಬ್ಬಟ್ಟು, ದೇವಸ್ಥಾನ, ಫ್ರೆಂಡ್ಸು ಇದೇ ಇರುತ್ತಲ್ವ.
ಸೊ ತುಂಬ ಚೆನ್ನಾಗಿರುತ್ತೆ ಚೈಲ್ಡ್ಹುಡ್ಡು. ಹಾಗೆಯೇ ನಾನು ಕೂಡ ಸ್ಯಾರಿ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಪೂಜೆ ಎಲ್ಲ ರೆಡಿ ಮಾಡಿದ್ವಲ್ವ, ಹೂವು ಎಲ್ಲ ಹಾಕಿ ಇಬ್ಬರು ಸೇರಿ ಪೂಜೆ ಮಾಡ್ತಾಯಿದ್ದೀವಿ. ಆವಾಗಲೇ ಹೇಳ್ದಂಗೆ ಯಾವಾಗಲೂ ಕೂಡ ಇದೇ ಥರನೇ ನಾವು ಪೂಜೆ ಮಾಡೋದು. ಇವಾಗ ನಮಗೆ ಮ್ಯಾರೇಜ್ ಆಗಿ ತ್ರೀ ಆ್ಯಂಡ್ ಹಾಫ್ ಇಯರ್ ಆಯಿತು. ಸೊ ತ್ರೀ ಆ್ಯಂಡ್ ಹಾಫ್ ಇಯರಿಂದ ಕೂಡ ನಾವಿಬ್ಬರು ಇದೇ ಥರನೇ ಪೂಜೆ ಮಾಡೋದು. ಹಾಗೆಯೇ ಹಬ್ಬನ ಕೂಡ ಆಚರಿಸೋದು ಇದೇ ಥರನೇ. ನಾವು ಇದುವರೆಗೂ ಯಾವ ಹಬ್ಬನೂ ಕೂಡ ಮಿಸ್ ಮಾಡಿಲ್ಲ. ಸೊ ಪೂಜೆ ಎಲ್ಲ ಆದಮೇಲೆ ಎಲ್ಲ ವಿಡಿಯೋದಲ್ಲಿ ಹೇಳ್ದಂಗೆ ನನ್ನ ಹಸ್ಬೆಂಡ್ ಆಶೀರ್ವಾದನ ತಗೋ ತಗೊಳ್ತೀನಿ.
ಚೆನ್ನಾಗೈತಲ್ಲ ಸ್ಮೆಲ್ಲು.
ಮೇಯ್ನ್ ಇಂಪಾರ್ಟೆಂಟ್ ಬೇವು ಬೆಲ್ಲ ತಿನ್ನಬೇಕು ಫಸ್ಟು, ಪ್ರಸಾದ ಅದೇನೇ ಅಲ್ವಾ ಯುಗಾದಿ ಹಬ್ಬಕ್ಕೆ. ಹಾಗೆಯೇ ಯುಗಾದಿ ಹಬ್ಬ ಅಂದ್ರೇ ನಮ್ಮ ಹಿಂದೂಗಳ ಹೊಸ ವರ್ಷ ಅಂತಲೇ ಹೇಳ್ಬೋದು. ಸೊ ಈ ಹೊಸ ವರ್ಷದಲ್ಲಿ ನೀವು ಕೂಡ ಎಲ್ಲರೂ ಒಳ್ಳೆಯದನ್ನು ಮಾತ್ರ ಮಾತಾಡಿ, ಒಳ್ಳೆಯದನ್ನು ಮಾತ್ರ ಮಾಡಿ, ಚೆನ್ನಾಗಿರೋ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಚೆನ್ನಾಗಿ ಕೆಲಸ ಮಾಡಿ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಪೂಜೆ ಎಲ್ಲ ಆದಮೇಲೆ ಆ ಕಾಯಿನ ಕೂಡ ನನ್ನ ಹಸ್ಬೆಂಡೇ ಹೊಡಿತಾಯಿದ್ರು. ಸೊ ನಮ್ಮ ಮನೆಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೇ ಈ ಕೃಷ್ಣ ಇಡೋಲ್ ಅಂತಲೇ ಹೇಳ್ಬೋದು, ನನ್ನ ಫೇವ್ರೆಟ್. ಸೊ ಎಲ್ಲ ಹಬ್ಬಗಳಲ್ಲೂ ಎಲ್ಲ ಎವ್ರಿ ವೀಕ್ಗೆ ಒಂದ್ಸಲ ಈ ಥರ ಪೂಜೆಗೆ ಮಾಲೆ ಹಾಕಿಬಿಟ್ರೆ ನೀಟಾಗಿ ಮನೆ ತುಂಬ ಯಾರೋ ಇದ್ದಾರೆ ಅಂತ ಹೇಳಿಬಿಟ್ಟು ಅನ್ನಿಸ್ತಾ ಇರುತ್ತೆ ನನಗೆ.
ಆಲ್ಮೋಸ್ಟು ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಟೈಮ್ ಕೂಡ ತುಂಬಾ ಆಗಿಬಿಟ್ಟಿದೆ. ನೀರು ಕೂಡ ಕುಡ್ದಿರಲಿಲ್ಲ ನಾವು. ಬಟ್ ಪೂಜೆ ಮಾಡೋ ಖುಷಿಯಲ್ಲಿ ಆ ಜೋಶಲ್ಲೇ ಮಾಡ್ತಾನೇ ಇದ್ದೀವಿ. ಎಷ್ಟು ಮಾಡಿದ್ರೂ ಕಂಪ್ಲೀಟೇ ಆಗ್ತಾಯಿಲ್ಲ. ಲಾಸ್ಟ್ಗೆ ಫೈನಲಿ ಬೇವು ಬೆಲ್ಲ ತಿನ್ನೋ ಟೈಮ್ ಬಂತು. ಸೊ ಫಸ್ಟು ನನ್ನ ಹಸ್ಬೆಂಡ್ಗೆ ತಿನ್ನಿಸ್ತಾ ಇದ್ದೀನಿ, ಹಾಗೆಯೇ ಅವರು ನನಗೆ ತಿನ್ನಿಸ್ತಾ ಇದ್ದರು. ಸೊ ಇಲ್ಲಿ ಎಲೆ ಇತ್ತು ಅಂತ ಹೇಳ್ಬಿಟ್ಟು ಹಾಗೆ ಹೇಳ್ತಾ ಇದೆ. ಬಟ್ ಸಿಹಿ ಕಹಿ ಎರಡೂ ತಿನ್ನಬೇಕು. ಹಾಗಂತ ಬರೀ ಜಾಸ್ತಿ ಕಹಿ ತಿಂದ್ಬಿಟ್ಟು ಸಿಹಿ ತಿಂದೆ ತಿಂದರೆ ಏನು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು. ನೀವು ಎಲ್ಲರೂ ಕೂಡ ಬೇವು ಬೆಲ್ಲ ತಿಂದ್ರಾ?
ಮುಂಚೆ ನೀರು ಬೇಡ ಇದು.
ಆಲ್ಮೋಸ್ಟ್ ಬೇವು ಬೆಲ್ಲವರೆಗೂ ಬಂದುಬಿಡ್ತು. ಆಶೀರ್ವಾದ ಕೂಡ ಕಂಪ್ಲೀಟ್ ಆಯಿತು. ಈಗ ಊಟ ಮಾಡೋ ಟೈಮು. ಸೊ ಊಟಕ್ಕೆ ಒಬ್ಬಟ್ಟು, ಕಾಬೂಲ್ ಕಡಲೆ ವಡ, ಬನಾನ ಫ್ರೈ, ಹಾಗೆ ತುಪ್ಪದ ಜೊತೆ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಇದಕ್ಕೆ ಮೇನು ಪಾನಕ ಕೂಡ ಮಾಡ್ತೀವಿ. ಬಟ್ ಆಲ್ಮೋಸ್ಟ್ ಟೈಮ್ ಆಗೋಗಿರೋದ್ರಿಂದ ಪಾನಕ ಏನೂ ಮಾಡಿಲ್ಲ, ತುಪ್ಪದ ಜೊತೆನೇ ತಿಂತಾಯಿದ್ದೀವಿ. ಸೊ ಟೈಮ್ ನೋಡ್ತಾ ಇದ್ವಿ, ಆಲ್ಮೋಸ್ಟ್ ಒಂದು ಗಂಟೆನೇ ಆಗೋಗಿತ್ತು ಅಂತ ನೋಡ್ತಾ ಇದ್ವಿ. ಸೊ ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡ್ಬೋದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಸಲ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, stay positive, stay live, love and be kind to others. Bye guys.